ಪುತ್ತೂರಿನಲ್ಲಿ 300 ಹಾಸಿಗೆಗಳ ಆಸ್ಪತ್ರೆಯನ್ನ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಮುಖಾಂತರ ಹೊಸ ಸ್ಥಳದಲ್ಲಿ ನಿರ್ಮಿಸಲು ಆರ್ಥಿಕ ಇಲಾಖೆ ಸಮ್ಮತಿಸಿದೆ. ಹಾಗೂ 2025-26ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 130ನ್ನ ಆರೋಗ್ಯ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ವರ್ಗಾಯಿಸುವಂತೆ ತಿಳಿಸಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಡಿಸೆಂಬರ್ 1ರಂದು ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮೆಡಿಕಲ್ ಕಾಲೇಜು ನಿರ್ಮಾಣಕ್ಕೆ 1,000 ಕೋಟಿ ರೂಪಾಯಿಯ ಬಜೆಟ್ ಅಂದಾಜಿಸಲಾಗಿದ್ದು, ಕಡತ ಆರ್ಥಿಕ ಇಲಾಖೆಯಲ್ಲಿ ಇದೆ. ಇನ್ನೇನು 1.5 ತಿಂಗಳ ಒಳಗಾಗಿ ಡಿಪಿಆರ್ ಆಗಿ 2 ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಕೂಡ ನಡೆಯಲಿದೆ. ಮುಂದಿನ ದಿನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಿಲಾನ್ಯಾಸ ನೆರವೇರಿಸಲಿದ್ದಾರೆ ಎಂದು ತಿಳಿಸಿದರು. ಪುತ್ತೂರು ಜನತೆಯ ಬಹುಕಾಲದ ಕನಸು ಈಡೇರಿದೆ. ನಾನು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಭರವಸೆಯನ್ನ ಈಡೇರಿಸಿದ್ದೇನೆ. ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಸಂಬಂಧಿಸಿದಂತೆ ಒಂದನೆಯದಾಗಿ ಬನ್ನೂರಿನಲ್ಲಿ 40 ಎಕರೆ ಜಾಗದಲ್ಲಿ ಮೆಡಿಕಲ್ ಕಾಲೇಜು ನಿರ್ಮಿಸಬೇಕು. ಎರಡನೆಯದಾಗಿ ಆರೋಗ್ಯ ಇಲಾಖೆಯ ಕಡತವನ್ನ ತೆಗೆದು ಮೆಡಿಕಲ್ ಎಜುಕೇಶನ್ ಇಲಾಖೆಗೆ ವರ್ಗಾವಣೆ ಮಾಡಬೇಕು. ಮೂರನೇದಾಗಿ 300 ಬೆಡ್ ಆಸ್ಪತ್ರೆ ನಿರ್ಮಾಣ ಆಗಲೇಬೇಕೆಂದು ಬೇಡಿಕೆ ಮುಂದಿಟ್ಟಿದ್ದು, ಅದರಂತೆ ನನ್ನ ಎಲ್ಲಾ ಬೇಡಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಈಡೇರಿಸಿದ್ದಾರೆ ಎಂದು ಹೇಳಿದರು. ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಮಂಜೂರಾತಿಯ ಅಧಿಕೃತ ಆದೇಶ ಕೈ ಸೇರ್ತಾ ಇದ್ದಂತೆ ಕೋಡಿಂಬಾಡಿಯ ಶ್ರೀ ಮಹಿಷಮರ್ದಿನಿ ದೇವಸ್ಥಾನ, ಪುತ್ತೂರು ಶ್ರೀ ಮಾಲಿಂಗೇಶ್ವರ ದೇವಸ್ಥಾನ, ಪುತ್ತೂರು ಕೇಂದ್ರ ಜುಮಾ ಮಸೀದಿ ಹಾಗೂ ಪುತ್ತೂರು ಮಾಯಿದೆ ದೇವಸ ಚರ್ಚ್ಗೆ ತೆರಳಿ ಪ್ರಾರ್ಥನೆ ಸಲ್ಲಿಸಿರುವುದಾಗಿ ತಿಳಿಸಿದರು. ತಾಲೂಕು ಆಸ್ಪತ್ರೆ ಹೆರಿಗೆ ಆಸ್ಪತ್ರೆಯಾಗಿ ಮೇಲ್ದರ್ಜೆ. ಬನ್ನೂರಿನಲ್ಲಿ 40 ಎಕರೆ ಜಾಗದಲ್ಲಿ ಮೆಡಿಕಲ್ ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದ್ದಂತೆ ಪುತ್ತೂರು ತಾಲೂಕು ಆಸ್ಪತ್ರೆ ಮಹಿಳೆಯರ ಹೆರಿಗೆ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಲಿದೆ. ಇನ್ನು ಬನ್ನೂರು ಮಿನಿ ಮಣಿಪಾಲ್ ಆಗಲಿದೆ. ಸುಮಾರು 6,000ದಿಂದ 7,000 ಮಂದಿಗೆ ಉದ್ಯೋಗ ಕೂಡ ದೊರಕಲಿದೆ. ಅದರಲ್ಲಿಯೂ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ತುಳು ಮಾತನಾಡುವವರಿಗೆ ಆದ್ಯತೆಯಾಗಿ ಉದ್ಯೋಗ ನೀಡುವಂತಾಗಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಎಂಎಸ್ ಮಹಮ್ಮದ್, ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಉಮಾನಾಥ್ ರೈ, ಕಾಂಗ್ರೆಸ್ ಮುಖಂಡರಾದ ಹೇಮನಾಥ್ ಶೆಟ್ಟಿ, ಲಾನ್ಸಿ ಮಸ್ಕರೆನಸ್, ಅಬ್ದುಲ್ ರೆಹಮಾನ್, ಆಜಾದ್, ಅಮಲ ರಾಮಚಂದ್ರ ಉಪಸ್ಥಿತರಿದ್ದರು.
ನಮಗೆ ತಾವು ಹೇಮನಾಥ್ ಶೆಟ್ಟಿ ಮತ್ತೆ MS Mohammed ಹೇಳ್ತಾ ಇದ್ರು, ನಮಗೆ ಅಧಿಕೃತ ಆದೇಶ ಆಗಬೇಕು, ಈ ವರ್ಷದ ಬಜೆಟಿನಲ್ಲೇ ಅದು ಆಗೋ ಟೆಂಡರ್ ಆಗಬೇಕು, ನಾವು ಅದಕ್ಕೆ ಶಿಲಾನ್ಯಾಸವನ್ನು ಮಾಡಬೇಕು. ಆದ್ರೆ ನಾವು ಯಾರು ಎದುರು ಮಾತಾಡ್ತಾ ಇದ್ದಾರೆ ಅವರಿಗೆ ಸರಿಯಾದ ಉತ್ತರವನ್ನು ಕೊಡುವಂತದ್ದು ಆಗ್ತದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಬಹುಶಃ ಇವತ್ತು ಅದಕ್ಕೆಲ್ಲ ಯಾರ ಮನಸ್ಸಿನಲ್ಲಿ ಯಾರೆಲ್ಲ ಗೊಂದಲಗಳಿತ್ತು ಅದಕ್ಕೆಲ್ಲ ಉತ್ತರ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಯಾವತ್ತು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು, ಮೆಡಿಕಲ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸುವಂತಹ ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ನಾವು ಹೇಳಿದ್ದೇವ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಸರ್ಕಾರದ ಆದೇಶವನ್ನು ಮಾಧ್ಯಮದ ಮೂಲಕ ಜನರಿಗೆ ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಯಾರು ವಿರೋಧ ಪಕ್ಷದವರು ತಮಾಷೆಗಳನ್ನು ಮಾಡ್ತಾ ಇದ್ರು, ಟೀಕೆಗಳನ್ನು ಮಾಡ್ತಾ ಇದ್ರು, ಯಾವತ್ತು ಮುಖ್ಯಮಂತ್ರಿ ಅವರು ಪುತ್ತೂರಿಗೆ ಬಂದು ಇಲ್ಲೇ ಮಾಡ್ತೀವಿ ಅಂತ, ಮೆಡಿಕಲ್ ಕಾಲೇಜನ್ನು ಮಾಡ್ತೀವಿ ಅಂತ ಹೇಳಿದ್ರ ಅವರಿಗೆ ಹಿಂದುಗಡೆ ಒಂದು ಸೀಲ್ ಹೊಡೆದಾಗೆ ಆಗಿದೆ. ಈಗ ಆದೇಶ ಪತ್ರವನ್ನು ಕೊಟ್ಟಿದ್ದೇವೆ, ಸರಿಯಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮುಂದೆ ಕೂಡ ಅವರು ಸಂತೋಷ ಪಡಬೇಕು. ನಾನು ಹೇಳುವಂಥದ್ದು ವಿರೋಧ ಪಕ್ಷದವರಿಗೆ, ನಿಮ್ಮ ಕಾಲದಲ್ಲಿ ನೀವು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಇನ್ನಾದ್ರೂ ಸಂತೋಷ ಪಡಿ. ಇದು ನಿಮಗೂ ಬೇಕು, ನಿಮ್ಮ ಮಕ್ಕಳಿಗೆ ಬೇಕು, ನಮ್ಮ ಮಕ್ಕಳಿಗೆ ಬೇಕು, ನಮ್ಮ ಎಲ್ಲರಿಗೂ ಬೇಕು. ಇದು ನಮಗೊಬ್ಬರಿಗೆ ಅಂತ ಇಲ್ಲ, ಕಾಂಗ್ರೆಸ್ನವರಿಗೆ ಮಾತ್ರ, ನಮ್ಗೆ ಎಲ್ರಿಗೂ ಬೇಕಾಗಿರುವಂತಹ ಆಸ್ಪತ್ರೆ. ಇಷ್ಟು ವರ್ಷದಿಂದ ನೀವು ಆಡಳಿತ ಮಾಡಿ ನಿಮ್ಮ ಕೈಯಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಾವು ಮಾಡಿದ್ದೇವೆ. ಇನ್ನು ನಮ್ಮ ನೀವು ಏನಾದರೂ ಮಾತಾಡೋದನ್ನು, ಟೀಕೆ ಟಿಪ್ಪಣಿ ಮಾಡೋದನ್ನು ಬಿಟ್ಟು ಬಿಡಿ. ನಿಮಗೆ ಕೊಟ್ಟಂತಹ ಸಮಯದಲ್ಲಿ ನೀವು ಯಾವುದನ್ನು ಮಾಡದೆ ಇನ್ನೊಬ್ಬರ ಬಗ್ಗೆ ಟೀಕೆ ಟಿಪ್ಪಣಿಗಳು ಬೇಡ. ನಾವು ಇವತ್ತು ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗಿದ್ವಿ. ಯಾಕಂತ ಹೇಳಿದ್ರೆ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಅದಕ್ಕೆ ದೇವರು ಫಲ ಕೊಟ್ಟಿದ್ದಾರೆ. ಇದು ಒಳ್ಳೆಯ ರೀತಿಯಲ್ಲಿ ನಡೆದು ಬರಲಿ. ಮುಂದಿನ ಬಜೆಟಿನಲ್ಲಿ ಮೆಡಿಕಲ್ ಕಾಲೇಜಿಗೂ ಬೇಕಾಗುವಂತಹ ಹಣ ಸರ್ಕಾರದಿಂದ ಬರುವಂತಹ ವ್ಯವಸ್ಥೆಗಳಾಗ್ತದೆ. DPR ನಲ್ಲಿ ಎಷ್ಟು ಹಣ ಆಗ್ತದೆ ಅದು ಆಗ್ತದೆ. ಮುಂದಿನ ದಿವಸಗಳಲ್ಲಿ 5ರಿಂದ 10 ವರ್ಷದಲ್ಲಿ ಬನ್ನೂರು ಈ ಗ್ರಾಮ ಏನಿದೆ 40 ಎಕರೆ ಜಾಗ, ಇದು ಮಿನಿ ಮಣಿಪಾಲ ರೀತಿ ಆಗ್ತದೆ. ಯಾಕಂತ ಹೇಳಿದ್ರೆ ಈಗಲೇ ಎಷ್ಟೋ ಜನ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಂದು, ಪ್ರೈವೇಟ್ ಅಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಂದು ನಮ್ಮನ್ನು ಭೇಟಿ ಮಾಡಿದ್ದಾರೆ. ಯಾವತ್ತು ಈ ಆದೇಶ ಹೊರಬಿತ್ತ ಒಂದು 5 ನರ್ಸಿಂಗ್ ಕಾಲೇಜಿನವರು ನನ್ನನ್ನು ಭೇಟಿ ಮಾಡಿದ್ದಾರೆ. ಸರ್, ನಮ್ಮ ಖರ್ಚಲ್ಲಿ ನಾವು ನರ್ಸಿಂಗ್ ಕಾಲೇಜ್ ಮಾಡ್ತೀವಿ ಅಂತ. ಒಂದು 4-5 ಜನ ಫಿಸಿಯೋಥೆರಪಿ ಕಾಲೇಜ್ ಮಾಡುವವರು ನಮ್ಮನ್ನು ಭೇಟಿ ಮಾಡಿದ್ದಾರೆ. ನರ್ಸಿಂಗ್ ಕಾಲೇಜ್ ಮಾಡೋರು ಬೇಕಾದಷ್ಟು ಜಾಗ ಕೊಡಿ, ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಸುಮಾರು ಒಂದು 10-12 ಸಾವಿರ ಜನ ಇವತ್ತು ಪುತ್ತೂರಿನ ಅಭಿವೃದ್ಧಿಗೆ ಪೂರಕವಾಗಿ ಬೇಕಿರುವಂತದ್ದು. ಅವರ ಏನಾದ್ರೂ ಉದ್ಯೋಗ ಸೃಷ್ಟಿ ಆಗ್ತದೆ. ಎಲ್ಲಾ ಹೋಟೆಲ್ಗಳು, ಉದ್ಯಮಗಳು ಇವತ್ತು ಒಂದು 1,500 2,000 ಜನ ಇಲ್ಲಿ ಬಂದ್ರೆ, ವಿದ್ಯಾರ್ಥಿಗಳು ಬಂದ್ರೆ ಅದಕ್ಕೆ ಸಬಾರ್ಡಿನೇಟ್ ಏನು ಅಧ್ಯಾಪಕ ವರ್ಗ, ನರ್ಸಿಂಗ್, ಫಿಸಿಯೋಥೆರಪಿ, ಬಾಕಿದ್ದು ಟೆಕ್ನಿಕಲ್ ಪೀಪಲ್ ಇದೆಲ್ಲ ಸೇರುವಾಗ ಸುಮಾರು 6,000 ರಿಂದ 7,000 ಜನರಿಗೆ ಉದ್ಯೋಗ ಸೃಷ್ಟಿ ಆಗುವಂತಹ ಕೆಲಸಗಳಾಗ್ತದೆ. ಪುತ್ತೂರಿನ ಚಿತ್ರಣವನ್ನು ಎಷ್ಟೋ ಜನ ಇದಕ್ಕೆ ಮುನ್ನ ಹೇಳಿದ್ದಾರೆ, ಪುತ್ತೂರಿನ ಚಿತ್ರಣವನ್ನು ನಾವು ಬದಲಿಸ್ತೇವೆ ಅನ್ನುವ ಬಂದು ಹೇಳಿ ಹೋದವರು ಅಲ್ಲದೆ ಹೊರತು ಯಾರು ಮಾಡಿದವರಿಲ್ಲ. ನಾವು ಏನು ಹೇಳಿದ್ದೀವ ಅದನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಇನ್ನು ಮುಂದಿನ ದಿವಸಗಳನ್ನು ಕೂಡ ಆದಷ್ಟು ಬೇಗ 300 ಬೆಡ್ಡಿನ ಆಸ್ಪತ್ರೆಯನ್ನು ಮಾಡಿದ ಮೇಲೆ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ, ಬಿಲ್ಡಿಂಗ್ ಮಾತ್ರ ಬೇಕಾಗಿರುವುದು. ಸರ್ಕಾರಕ್ಕೆ ಆದಾಯ ಕೂಡ ಬರ್ತದೆ, ಫೀಸ್ ಬರ್ತದೆ, ಆದಾಯ ಬರ್ತದೆ. ನಮ್ಮ ಭಾಗದ ಮಕ್ಕಳಿಗೆ ಯಾರು ಡಾಕ್ಟರ್ಸ್ ಆಗ್ತಾರೆ ಅವ್ರಿಗೆ ಹೆಚ್ಚಿನ ಪೂರಕವಾಗಿ ಅವರಿಗೆ ಕಲೀಲಿಕ್ಕೂ ಕೂಡ ಅವಕಾಶ ಆಗ್ತದೆ. ನಮ್ಮ ಬೇಡಿಕೆ ಇನ್ನೊಂದು ಬೇಡಿಕೆ ಇದೆ, ಯಾರು ದುಡ್ಡು ಮಾಡ್ತಾ ಇರ್ತಾರೆ ಅವರಿಗೂ ಕೂಡ ಇದರಲ್ಲಿ ಹೆಚ್ಚಿನ ಆದ್ಯತೆಗಳನ್ನು ಕೊಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆ ಈ ಭಾಗ ತುಳು ಏನು ಮಾತಾಡ್ತಾರೆ ಅವರಿಗೂ ಕೂಡ ಇದರಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ಮುಂದಿನ ದಿವಸಗಳಲ್ಲಿ ಸರ್ಕಾರದ ಮುಂದೆ ಇಡ್ತೇವೆ ಅನ್ನೋ ಮಾತನ್ನು ಹೇಳಿ ಅತ್ಯಂತ ಸಂತೋಷದಿಂದ ಪುತ್ತೂರಿಗೆ 300 ಬೆಡ್ಡಿನ 300 ಹಾಸಿಗೆಯ ಆಸ್ಪತ್ರೆ ಮಂಜೂರಾಗಿದೆ, ಬನ್ನೂರಲ್ಲಾಗಿದೆ. ಅದು ಮೆಡಿಕಲ್ ಎಜುಕೇಶನ್ ಸಿಸ್ಟಮ್ ಇಲಾಖೆಯ ಮುಖಾಂತರ ಆಗಿದೆ ಅಂತ ಹೇಳಿಕೆ ಅತ್ಯಂತ ಸಂತೋಷದಿಂದ ಹೇಳಿಕೆ ಇಚ್ಛೆ ಪಡ್ತೇನೆ.
ಮಾಧ್ಯಮದವರಿಗೆ ಹೇಳಲಿಕ್ಕೆ ಬಯಸುವುದೇನಂತ ಹೇಳಿದ್ರೆ, ನಾವು ಚುನಾವಣಾ ಸಮಯದಲ್ಲಿ ಒಂದಷ್ಟು ಭರವಸೆಗಳನ್ನು ನಮ್ಮ ಈ ವಿಧಾನಸಭಾ ಕ್ಷೇತ್ರದ ಜನತೆಗೆ ಕೊಟ್ಟಿದ್ದೇವೆ. ಅದರಲ್ಲಿ ಕೊಟ್ಟಿರುವಂತಹ ಮುಖ್ಯ ಭರವಸೆಗಳು ಏನಂತ ಹೇಳಿದ್ರೆ, ನಾವು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡ್ತೇವೆ, ಪುತ್ತೂರಿನಲ್ಲಿರುವಂತಹ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡ್ತೇವೆ ಅನ್ನುವ ಭರವಸೆಯನ್ನು ನಾವು ಜನರಿಗೆ ವಾಗ್ದಾನ ಮಾಡಿದ್ದೀವಿ. ಅದೇ ಪ್ರಕಾರ ಸುಮಾರು 2 ವರ್ಷಗಳ ಸಮಯದಿಂದ ನಿರಂತರ ಯಾವತ್ತು ಶಾಸಕನಾದ ನಂತರ ನಾವು ಮತ್ತೆ ನಮ್ಮ ಪ್ರಮುಖರು ಎಲ್ಲ ಸೇರಿ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಯನ್ನು ಇಟ್ಟುಕೊಂಡು ಬಂದಿದ್ದೇವೆ. ಕಳೆದ ಒಂದೂವರೆ ವರ್ಷದಲ್ಲಿ ನಾವು ಬೇಕಾದಷ್ಟು ಟೀಕೆ ಟಿಪ್ಪಣಿಗಳನ್ನು ಬೇರೆ ಬೇರೆ ಪಕ್ಷದಿಂದ, ಜನಸಾಮಾನ್ಯರಿಂದ ನಾವು ಕೇಳಿದ್ದೇವೆ. ಅದು ನಿರಂತರ 1 ವರ್ಷದ ಪ್ರಯತ್ನದ ನಂತರ 2 ವರ್ಷದ ಬಜೆಟಿನಲ್ಲಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಯಾಗಿರುವಂತಹ DK Shivakumar ಅವರ ಒಂದು ನಾವು ಅವರ ಹತ್ರ ಏನು ಬೇಡಿಕೆಯನ್ನು ಇಟ್ಟಿದ್ವಿ, ಅದಕ್ಕೆ ಅವರು ಪೂರಕವಾಗಿ ಸ್ಪಂದಿಸಿ ಕಳೆದ ವರ್ಷದ ಬಜೆಟಿನಲ್ಲಿ ನಮಗೆ ಪುತ್ತೂರಿಗೆ ಇರುವಂತಹ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಮೆಡಿಕಲ್ ಕಾಲೇಜು ಪುತ್ತೂರಿನಲ್ಲಿ ಆರಂಭ ಮಾಡುವುದಾಗಿ ಬಜೆಟಿನಲ್ಲಿ ಕಳೆದ ವರ್ಷದ ಆಯವ್ಯಯದಲ್ಲಿ ಅದನ್ನು ಘೋಷಣೆ ಮಾಡುವಂತಹ ಕೆಲಸವನ್ನು ಮಾಡಿದೆ. ಆಗಲೇ ವಿರೋಧ ಪಕ್ಷದವರು ನಮ್ಮನ್ನು ತಮಾಷೆಗೆ ತಗೊಂಡ್ರು. ಅಶೋಕ್ ರೈ ಅವರು, ನಾವು ಏನು ವಿಧಾನಸೌಧದ ಎದುರಲ್ಲಿ ನಾವೆಲ್ಲ ಸೇರಿ ಆ ಒಂದು ಸಂತೋಷವನ್ನು ನಾವು ಆನಂದಿಸಿ ನಾವು ಅದನ್ನು ಆಚರಣೆ ಮಾಡಿದ್ದೀವಿ. ಆಗ ವಿರೋಧ ಪಕ್ಷದವರು ಮತ್ತೆ ಏನು ಅದು ಅಸಾಧ್ಯ ಅಂತ ಹೇಳುವವರು ಯಾರಿದ್ದಾರೆ ಅವರು ನಮ್ಮನ್ನು ತಮಾಷೆಗೀಡು ಮಾಡಿದ್ರು. ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಬರುವುದಿಲ್ಲ, ಅದು ಬರೀ ಪುಸ್ತಕದಲ್ಲಿ ಮಾತ್ರ ಬಂದಿದೆ, ಅದು ಖಂಡಿತ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಚಾರವನ್ನು ಮಾಧ್ಯಮದ ಮೂಲಕ ಹೇಳುವಂತಹ ಕೆಲಸವನ್ನು ಮಾಡಿದ್ರು. ಅಧಿವೇಶನದಲ್ಲೂ ಕೂಡ ಹೇಳುವಂತಹ ವಿಚಾರವನ್ನು ಮಾಡಿದ್ರು.
ಆದರೆ ನಾವು ನಿರಂತರ ನಮ್ಮ ಪ್ರಯತ್ನಗಳನ್ನು ಬಿಡಲಿಲ್ಲ, ಪ್ರಯತ್ನಗಳನ್ನು ಮಾಡ್ತಾ ಇದ್ವಿ. ನಾವು ನಂಬಿರುವಂತ ನಮ್ಮ ನಮ್ಮ ಧರ್ಮದ ದೇವರ ಹತ್ರ ಕೂಡ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ವಿ. ಇವತ್ತು ಕೂಡ ನಾನು ನಂಬಿರುವಂತಹ ಹಿಂದೂ ಧರ್ಮದ ದೇವರಾಗಿರುವಂತಹ ಮಹಿಷಮರ್ದಿನಿ ಮಹಾಲಿಂಗೇಶ್ವರ ದೇವರ ಹತ್ರ ಹೋಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿ, ನಮ್ಮ ಸೇವೆಯನ್ನು ಸಲ್ಲಿಸಿ, ಅದೇ ಕೂಡ ಪುತ್ತೂರಿನ ಮಸೀದಿಗೆ ಹೋಗಿ, ಅದೇ ರೀತಿ ಅಲ್ಲಿಂದ ಚರ್ಚಿಗೆ ಹೋಗಿ, ಎಲ್ಲ ಧರ್ಮದ ಪುಣ್ಯಕ್ಷೇತ್ರಗಳಿಗೆ ಹೋಗಿ ನಮ್ಮ ಸೇವೆಯನ್ನು ಸಲ್ಲಿಸಿ ಇವತ್ತು ಇಲ್ಲಿ ಬಂದಿದ್ದೇವೆ. ಆ ನಂತರ ಬಜೆಟಿನಲ್ಲಿ ಘೋಷಣೆ ಆದ ನಂತರ ಕಳೆದ ಸಲ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ನಮ್ಮ ಅಶೋಕ ಜನವನ ಕಾರ್ಯಕ್ರಮಕ್ಕೆ ಪುತ್ತೂರಿಗೆ ಬಂದಾಗ, ಇಲ್ಲ ಪುತ್ತೂರಿನಲ್ಲೇ ನಾವು ಮೆಡಿಕಲ್ ಕಾಲೇಜನ್ನು ಮಾಡ್ತೇವೆ, ಆಸ್ಪತ್ರೆಯನ್ನು ಮಾಡ್ತೇವೆ, ಮೆಡಿಕಲ್ ಕಾಲೇಜನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿ, ಆಗ ನನ್ನ ಹತ್ರನೂ ತುಂಬಾ ಜನ ನನ್ನ ಹತ್ರ ಹೇಳಿದ್ರು, ಅಶೋಕ್ ರೈಗಳೇ ನೀವು ಮೆಡಿಕಲ್ ಕಾಲೇಜ್ ವಿಚಾರವನ್ನು ಬಿಡಿ, ಯಾಕಂದ್ರೆ ಅದು ಆಗುದಿಲ್ಲ, ಅದೇನಾದ್ರೂ ಆಗುದಿದ್ರೆ ಬರೀ ಜಿಲ್ಲಾ ಮಟ್ಟದಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಎಲ್ಲ ಆಗ್ತದೆ ಹೊರತು ತಾಲೂಕು ಮಟ್ಟದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಆ ಪ್ರಯತ್ನವನ್ನು ಬಿಡಿ, ಇದಾಗುದಿಲ್ಲ, ನೀವು ಎಲ್ಲಿಯೂ ಭಾಷಣದಲ್ಲಿ ಅದನ್ನು ಹೇಳುವಂತ ಪ್ರಯತ್ನಕ್ಕೆ ಇನ್ನು ಮುಂದೆ ಹೋಗ್ಬೇಡಿ, ಜನ ಮುಂದೆ ನಿಮ್ಮನ್ನು ಟ್ರೋಲ್ ಮಾಡ್ತಾರೆ, ಹೀಯಾಳಿಸ್ತಾರೆ ಅನ್ನೋ ವಿಚಾರವನ್ನು ನಮ್ಮ ಪಕ್ಷದವರು ಬೇರೆ ಪಕ್ಷದವರು ಕೂಡ ಅದನ್ನು ಹೇಳುವಂತ ಕೆಲಸವನ್ನು ಮಾಡಿದರು. ಯಾವತ್ತು ಮುಖ್ಯಮಂತ್ರಿಯವರು ಬಂದು ಇವತ್ತು ಪುತ್ತೂರಿನಲ್ಲೇ ಮೆಡಿಕಲ್ ಕಾಲೇಜನ್ನು ಮಾಡ್ತೇವೆ ಅಂತ ಹೇಳಿದ್ರು, ನಮಗೆ ಅಧಿಕೃತವಾದ ಆದೇಶ ಬರುವವರೆಗೆ ನಮ್ಮ ಮನಸ್ಸಿನಲ್ಲಿ ಗೊಂದಲಗಳಿತ್ತು. ಮೊನ್ನೆ 27ನೇ ತಾರೀಕಿಗೆ ಮುಖ್ಯಮಂತ್ರಿಯವರು ಆದೇಶವನ್ನು ಹೊರಡಿಸಿ ನಾವು 3 ಬೇಡಿಕೆಯನ್ನು ಮುಖ್ಯಮಂತ್ರಿಯವರಿಗೆ ಸರ್ಕಾರದ ಮುಂದಿಟ್ಟಿದ್ದೆವು. ಬೇಡಿಕೆ ನಂಬರ್ 1, ಈಗಿರುವಂತಹ ಆಸ್ಪತ್ರೆಯ ಜಾಗದಲ್ಲಿ ದೊಡ್ಡ ಆಸ್ಪತ್ರೆಗಳನ್ನು, ಮೆಡಿಕಲ್ ಕಾಲೇಜು ಅಥವಾ physiotherapy college, nursing college, MD ಮಾಡುವವರಿಗೆ ಆಯುರ್ವೇದಿಕ್ ಕಾಲೇಜು, ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪರಿಸರದ ಜೊತೆ ಒಂದು ಒಳ್ಳೆಯ ಆಸ್ಪತ್ರೆ ಇಲ್ಲಿ ಮೆಡಿಕಲ್ ಕಾಲೇಜು ನಿರ್ಮಾಣ ಆಗ್ಬೇಕು, ಕರ್ನಾಟಕಕ್ಕೆ ಮಾದರಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಬನ್ನೂರಲ್ಲಿ ಮಾಡಿದ್ರೆ ಬೆಟ್ಟ ಗುಡ್ಡಗಳ ಪರಿಸರದ ಜೊತೆಯಲ್ಲಿ ಮಾಡುವಂತಹ ಒಂದು ಆಸ್ಪತ್ರೆ ಇದ್ರೆ ಮುಂದಿನ ದಿವಸಗಳಲ್ಲಿ ಅದು ಬನ್ನೂರಲ್ಲೇ ಆಗುವುದು, ಕರ್ನಾಟಕದಲ್ಲಿ ಹೆಸರುವಾಸಿ ಆಗ್ತದೆ. ಇದಕ್ಕೆ ಟೋಟಲ್ ಇವಾಗಲೇ ಇಲಾಖೆಯಿಂದ ಸುಮಾರು 1,000 ಕೋಟಿ ರೂಪಾಯಿಯ ಬಜೆಟ್ ಅನ್ನು ಈಗಲೇ ಅಂದಾಜಿಸಲಾಗಿದೆ. ಟೋಟಲ್ ಎಲ್ಲ ಮಾಡಲಿಕ್ಕೆ 1,000 ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಅಂದಾಜಿಸಲಾಗಿದೆ. ಆ ಪ್ರಕಾರ ನಾವು 3 ಬೇಡಿಕೆಯನ್ನು ಇಟ್ಟಿದ್ದೀವಿ. ಒಂದು, ಇರುವಂತಹ ಜಾಗದಲ್ಲಿ ಮಾಡುವುದಲ್ಲ, ಬನ್ನೂರಲ್ಲಿ 40 ಎಕರೆ ಜಾಗೆಯಲ್ಲಿ ಈ ಆಸ್ಪತ್ರೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕು, ನಂಬರ್ 1. ನಂಬರ್ 2, ಇದನ್ನು ಆರೋಗ್ಯ ಇಲಾಖೆಯಲ್ಲಿಂದ ಕಡತವನ್ನು ತೆಗೆದು ಇದನ್ನು medical education system, medical education ಇಲಾಖೆಗೆ ಇದನ್ನು ವರ್ಗಾಯಿಸಬೇಕು. ಯಾಕಂತ ಹೇಳಿದ್ರೆ ಮೆಡಿಕಲ್ ಎಜುಕೇಶನ್ ಇಲಾಖೆಯ ಮುಖಾಂತರ ಮಾಡಿದ್ರೆ ಮುಂದೆ ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಯಾವುದೇ ತೊಂದರೆಗಳು ಇರುವುದಿಲ್ಲ. ಏನೇನು ಸ್ಪೆಸಿಫಿಕೇಶನ್ಗಳು ಬೇಕಾ, ಅದಕ್ಕೆ ಬೇಕಾಗುವಂತಹ ಲ್ಯಾಬ್ಗಳು, ಆಪರೇಷನ್ ಥಿಯೇಟರ್ಗಳು, ಕೋಣೆಗಳ ಅಳತೆಗಳು ಕೂಡ ಅದು ಮೆಡಿಕಲ್ ಕೌನ್ಸಿಲ್ ಪ್ರಕಾರ ಇರಬೇಕು. ಅದರ ಪ್ರಕಾರ ಅದನ್ನು ಮೆಡಿಕಲ್ ಎಜುಕೇಶನ್ ಇಲಾಖೆಗೆ ಇದನ್ನು ಕಡತವನ್ನು ವರ್ಗಾಯಿಸಬೇಕು ಅನ್ನೋ ಉಲ್ಲೇಖವನ್ನು ಮಾಡಿದ್ದೀವಿ. ಮತ್ತೆ 300 ಬೆಡ್ಗಳ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನೋ ಬೇಡಿಕೆಯನ್ನು ನಾವು ನಮ್ಮ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿದ್ದೀವಿ. 27ನೇ ತಾರೀಕಿನಂದು ಅಧಿಕೃತವಾಗಿ ಆದೇಶವು ಕೂಡ ಬಂದಿದೆ. ನಿಮಗೆ ಆದೇಶ ಕಾಪಿಗಳನ್ನು ನಿಮಗೆ ಎಲ್ರಿಗೂ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಅಧಿಕೃತ ಆದೇಶ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ, ಕಾಂಗ್ರೆಸ್ ಸರ್ಕಾರ ಏನಿದೆ ಇವತ್ತು ಆದೇಶವನ್ನು ಮಾಡಿ ಆರ್ಥಿಕ ಇಲಾಖೆಯ ಮಂಜೂರಾತಿಯನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ 1.5 ತಿಂಗಳಲ್ಲಿ DPR ಮಾಡಿ 1.5 ತಿಂಗಳಲ್ಲಿ, 2 ತಿಂಗಳ ಒಳಗೆ ಪುತ್ತೂರಿನಲ್ಲಿ 300 ಬೆಡ್ಡಿನ ಆಸ್ಪತ್ರೆಗೆ ಟೆಂಡರ್ ಪ್ರಕ್ರಿಯೆ ಆರಂಭ ಆಗಿ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿಗಳು ಬಂದು ಇದಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ. ಇದು ನಮ್ಮ ದೊಡ್ಡ ಮಹತ್ವವಾದ ಒಂದು ಯೋಜನೆ. ಇನ್ನು 1000 ವರ್ಷಗಳು ಹೋಗಲಿ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ತಂದಿರುವುದು ಅಶೋಕ್ ರೈ. ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವರಿರುವಂತಹ ಈ ಸರ್ಕಾರದಿಂದ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಆಗಿದೆ ಅಂತ ನಾವು ಅತ್ಯಂತ ಸಂತೋಷದಿಂದ ಹೇಳ್ತಾ ಇದ್ದೇವೆ. ಯಾರ್ಯಾರು ಜನರು ಏನೇನು ಹೇಳ್ತಾ ಇದ್ರು, ನಮಗೆ ಕಾವು ಹೇಮನಾಥ್ ಶೆಟ್ಟಿ ಮತ್ತೆ MS Mohammed ಹೇಳ್ತಾ ಇದ್ರು, ನಮಗೆ ಅಧಿಕೃತ ಆದೇಶ ಆಗಬೇಕು, ಈ ವರ್ಷದ ಬಜೆಟಿನಲ್ಲೇ ಅದು ಆಗೋ ಟೆಂಡರ್ ಆಗಬೇಕು, ನಾವು ಅದಕ್ಕೆ ಶಿಲಾನ್ಯಾಸವನ್ನು ಮಾಡಬೇಕು. ಆದ್ರೆ ನಾವು ಯಾರು ಎದುರು ಮಾತಾಡ್ತಾ ಇದ್ದಾರೆ ಅವರಿಗೆ ಸರಿಯಾದ ಉತ್ತರವನ್ನು ಕೊಡುವಂತದ್ದು ಆಗ್ತದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಬಹುಶಃ ಇವತ್ತು ಅದಕ್ಕೆಲ್ಲ ಯಾರ ಮನಸ್ಸಿನಲ್ಲಿ ಯಾರೆಲ್ಲ ಗೊಂದಲಗಳಿತ್ತು ಅದಕ್ಕೆಲ್ಲ ಉತ್ತರ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಯಾವತ್ತು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು, ಮೆಡಿಕಲ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸುವಂತಹ ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ನಾವು ಹೇಳಿದ್ದೇವ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಸರ್ಕಾರದ ಆದೇಶವನ್ನು ಮಾಧ್ಯಮದ ಮೂಲಕ ಜನರಿಗೆ ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಯಾರು ವಿರೋಧ ಪಕ್ಷದವರು ತಮಾಷೆಗಳನ್ನು ಮಾಡ್ತಾ ಇದ್ರು, ಟೀಕೆಗಳನ್ನು ಮಾಡ್ತಾ ಇದ್ರು, ಯಾವತ್ತು ಮುಖ್ಯಮಂತ್ರಿ ಅವರು ಪುತ್ತೂರಿಗೆ ಬಂದು ಇಲ್ಲೇ ಮಾಡ್ತೀವಿ ಅಂತ, ಮೆಡಿಕಲ್ ಕಾಲೇಜನ್ನು ಮಾಡ್ತೀವಿ ಅಂತ ಹೇಳಿದ್ರ ಅವರಿಗೆ ಹಿಂದ್ಗಡೆ ಒಂದು ಸೀಲ್ ಹೊಡೆದಾಗೆ ಆಗಿದೆ. ಈಗ ಆದೇಶ ಪತ್ರವನ್ನು ಕೊಟ್ಟಿದ್ದೇವೆ, ಸರಿಯಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮುಂದೆ ಕೂಡ ಅವರು ಸಂತೋಷ ಪಡಬೇಕು. ನಾನು ಹೇಳುವಂಥದ್ದು ವಿರೋಧ ಪಕ್ಷದವರಿಗೆ, ನಿಮ್ಮ ಕಾಲದಲ್ಲಿ ನೀವು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಇನ್ನಾದ್ರೂ ಸಂತೋಷ ಪಡಿ. ಇದು ನಿಮಗೂ ಬೇಕು, ನಿಮ್ಮ ಮಕ್ಕಳಿಗೆ ಬೇಕು, ನಮ್ಮ ಮಕ್ಕಳಿಗೆ ಬೇಕು, ನಮ್ಮ ಎಲ್ಲರಿಗೂ ಬೇಕು. ಇದು ನಮಗೊಬ್ಬರಿಗೆ ಅಂತ ಇಲ್ಲ, ಕಾಂಗ್ರೆಸ್ನವರಿಗೆ ಮಾತ್ರ, ನಮ್ಗೆ ಎಲ್ರಿಗೂ ಬೇಕಾಗಿರುವಂತಹ ಆಸ್ಪತ್ರೆ. ಇಷ್ಟು ವರ್ಷದಿಂದ ನೀವು ಆಡಳಿತ ಮಾಡಿ ನಿಮ್ಮ ಕೈಯಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಾವು ಮಾಡಿದ್ದೇವೆ. ಇನ್ನು ನಮ್ಮ ನೀವು ಏನಾದ್ರೂ ಮಾತಾಡೋದನ್ನು, ಟೀಕೆ ಟಿಪ್ಪಣಿ ಮಾಡೋದನ್ನು ಬಿಟ್ಟು ಬಿಡಿ. ನಿಮಗೆ ಕೊಟ್ಟಂತಹ ಸಮಯದಲ್ಲಿ ನೀವು ಯಾವುದನ್ನು ಮಾಡದೆ ಇನ್ನೊಬ್ಬರ ಬಗ್ಗೆ ಟೀಕೆ ಟಿಪ್ಪಣಿಗಳು ಬೇಡ. ನಾವು ಇವತ್ತು ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗಿದ್ವಿ. ಯಾಕಂತ ಹೇಳಿದ್ರೆ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಅದಕ್ಕೆ ದೇವರು ಫಲ ಕೊಟ್ಟಿದ್ದಾರೆ. ಇದು ಒಳ್ಳೆಯ ರೀತಿಯಲ್ಲಿ ನಡೆದು ಬರಲಿ. ಮುಂದಿನ ಬಜೆಟ್ನಲ್ಲಿ ಮೆಡಿಕಲ್ ಕಾಲೇಜಿಗೂ ಬೇಕಾಗುವಂತಹ ಹಣ ಸರ್ಕಾರದಿಂದ ಬರುವಂತಹ ವ್ಯವಸ್ಥೆಗಳಾಗ್ತದೆ. DPR ನಲ್ಲಿ ಎಷ್ಟು ಹಣ ಆಗ್ತದೆ ಅದು ಆಗ್ತದೆ. ಮುಂದಿನ ದಿವಸಗಳಲ್ಲಿ 5ರಿಂದ 10 ವರ್ಷದಲ್ಲಿ ಬನ್ನೂರು ಈ ಗ್ರಾಮ ಏನಿದೆ 40 ಎಕರೆ ಜಾಗ, ಇದು ಮಿನಿ ಮಣಿಪಾಲ ರೀತಿ ಆಗ್ತದೆ. ಯಾಕಂತ ಹೇಳಿದ್ರೆ ಈಗಲೇ ಎಷ್ಟೋ ಜನ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಂದು, ಪ್ರೈವೇಟ್ ಅಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಂದು ನಮ್ಮನ್ನು ಭೇಟಿ ಮಾಡಿದ್ದಾರೆ. ಯಾವತ್ತು ಈ ಆದೇಶ ಹೊರಬಿತ್ತ ಒಂದು 5 ನರ್ಸಿಂಗ್ ಕಾಲೇಜಿನವರು ನನ್ನನ್ನು ಭೇಟಿ ಮಾಡಿದ್ದಾರೆ. ಸರ್, ನಮ್ಮ ಖರ್ಚಲ್ಲಿ ನಾವು ನರ್ಸಿಂಗ್ ಕಾಲೇಜ್ ಮಾಡ್ತೀವಿ ಅಂತ. ಒಂದು 4-5 ಜನ ಫಿಸಿಯೋಥೆರಪಿ ಕಾಲೇಜ್ ಮಾಡುವವರು ನಮ್ಮನ್ನು ಭೇಟಿ ಮಾಡಿದ್ದಾರೆ. ನರ್ಸಿಂಗ್ ಕಾಲೇಜ್ ಮಾಡೋರು ಬೇಕಾದಷ್ಟು ಜಾಗ ಕೊಡಿ, ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಸುಮಾರು ಒಂದು 10-12 ಸಾವಿರ ಜನ ಇವತ್ತು ಪುತ್ತೂರಿನ ಅಭಿವೃದ್ಧಿಗೆ ಪೂರಕವಾಗಿ ಬೇಕಿರುವಂತದ್ದು. ಅವರ ಏನಾದ್ರೂ ಉದ್ಯೋಗ ಸೃಷ್ಟಿ ಆಗ್ತದೆ. ಎಲ್ಲಾ ಹೋಟೆಲ್ಗಳು, ಉದ್ಯಮಗಳು ಇವತ್ತು ಒಂದು 1,500 2,000 ಜನ ಇಲ್ಲಿ ಬಂದ್ರೆ, ವಿದ್ಯಾರ್ಥಿಗಳು ಬಂದ್ರೆ ಅದಕ್ಕೆ ಸಬಾರ್ಡಿನೇಟ್ ಏನು ಅಧ್ಯಾಪಕ ವರ್ಗ, ನರ್ಸಿಂಗ್, ಫಿಸಿಯೋಥೆರಪಿ, ಬಾಕಿದ್ದು ಟೆಕ್ನಿಕಲ್ ಪೀಪಲ್ ಇದೆಲ್ಲ ಸೇರುವಾಗ ಸುಮಾರು 6,000 ರಿಂದ 7 ಸಾವಿರ ಜನರಿಗೆ ಉದ್ಯೋಗ ಸೃಷ್ಟಿ ಆಗುವಂತಹ ಕೆಲಸಗಳಾಗ್ತದೆ. ಪುತ್ತೂರಿನ ಚಿತ್ರಣವನ್ನು ಎಷ್ಟೋ ಜನ ಇದಕ್ಕೆ ಮುನ್ನ ಹೇಳಿದ್ದಾರೆ, ಪುತ್ತೂರಿನ ಚಿತ್ರಣವನ್ನು ನಾವು ಬದಲಿಸ್ತೇವೆ ಅನ್ನುವ ಬಂದು ಹೇಳಿ ಹೋದವರು ಅಲ್ಲದೆ ಹೊರತು ಯಾರು ಮಾಡಿದವರಿಲ್ಲ. ನಾವು ಏನು ಹೇಳಿದ್ದೀವ ಅದನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಇನ್ನು ಮುಂದಿನ ದಿವಸಗಳಲ್ಲೂ ಕೂಡ ಆದಷ್ಟು ಬೇಗ 300 ಬೆಡ್ಡಿನ ಆಸ್ಪತ್ರೆಯನ್ನು ಮಾಡಿದ ಮೇಲೆ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ, ಬಿಲ್ಡಿಂಗ್ ಮಾತ್ರ ಬೇಕಾಗಿರುವುದು. ಸರ್ಕಾರಕ್ಕೆ ಆದಾಯ ಕೂಡ ಬರ್ತದೆ, ಫೀಸ್ ಬರ್ತದೆ, ಆದಾಯ ಬರ್ತದೆ. ನಮ್ಮ ಭಾಗದ ಮಕ್ಕಳಿಗೆ ಯಾರು ಡಾಕ್ಟರ್ಸ್ ಆಗ್ತಾರೆ ಅವ್ರಿಗೆ ಹೆಚ್ಚಿನ ಪೂರಕವಾಗಿ ಅವರಿಗೆ ಕಲೀಲಿಕ್ಕೂ ಕೂಡ ಅವಕಾಶ ಆಗ್ತದೆ. ನಮ್ಮ ಬೇಡಿಕೆ ಇನ್ನೊಂದು ಬೇಡಿಕೆ ಇದೆ, ಯಾರು ತುಳು ಮಾಡ್ತಾ ಇರ್ತಾರೆ ಅವರಿಗೂ ಕೂಡ ಇದರಲ್ಲಿ ಹೆಚ್ಚಿನ ಆದ್ಯತೆಗಳನ್ನು ಕೊಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆ ಈ ಭಾಗ ತುಳು ಏನು ಮಾತಾಡ್ತಾರೆ ಅವರಿಗೂ ಕೂಡ ಇದರಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ಮುಂದಿನ ದಿವಸಗಳಲ್ಲಿ ಸರ್ಕಾರದ ಮುಂದೆ ಇಡ್ತೇವೆ ಅನ್ನೋ ಮಾತನ್ನು ಹೇಳಿ ಅತ್ಯಂತ ಸಂತೋಷದಿಂದ ಪುತ್ತೂರಿಗೆ 300 ಬೆಡ್ಡಿನ 300 ಹಾಸಿಗೆಯ ಆಸ್ಪತ್ರೆ ಮಂಜೂರಾಗಿದೆ, ಬನ್ನೂರಲ್ಲಾಗಿದೆ. ಅದು ಮೆಡಿಕಲ್ ಎಜುಕೇಶನ್ ಸಿಸ್ಟಮ್ ಇಲಾಖೆಯ ಮುಖಾಂತರ ಆಗಿದೆ ಅಂತ ಹೇಳಿಕ್ಕೆ ಅತ್ಯಂತ ಸಂತೋಷದಿಂದ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.